ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸುವರ್ಣ. ಇವತ್ತು ನಾನು ರಸಮಲೈ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ರೆಸಿಪಿ ಅಂತೂ ತುಂಬಾ ರುಚಿಯಾಗಿರುತ್ತೆ. ನೀವು ಹೊರಗಡೆ ಏನು ತಿಂತಾ ಇರ್ತೀರಲ್ಲ ರಸಮಲೈ, ಅದೇ ಥರನೇ ನಾವು ಮನೆಯಲ್ಲಿ ಸುಲಭವಾಗಿ ತುಂಬಾ ಟೇಸ್ಟಿಯಾಗಿ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ. ಒಂದು ಸತಿ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಆ ಟೇಸ್ಟ್ ಗೊತ್ತಾಗುತ್ತೆ. ಇದು ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಇವಾಗ ನಾನು ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ನಾನು ಅರ್ಧ ಲೀಟ್ರ್ ಹಾಲನ್ನ ತೊಗೋತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲನ್ನ ನಾನು ಹಾಕೋತಾ ಇದ್ದೀನಿ. ಬೇಕಾದರೆ ನೀವು ಒಂದು ಲೀಟ್ರಲ್ಲಿ ನೀವು ಮಾಡ್ಕೋಬೋದು, ಜಾಸ್ತಿ ಆಗುತ್ತೆ. ನಾನು ಬರೀ ಅರ್ಧ ಲೀಟ್ರಲ್ಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ನೋಡಿ, ನಾನು ಅರ್ಧ ಲೀಟ್ರ್ ಹಾಲನ್ನ ನಾನು ಪ್ಯಾನ್ಗೆ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಎಲ್ಲ ಹಾಲನ್ನು ನಾನು ಹಾಕ್ಕೊಂಡಿದ್ದಾಗಿದೆ. ಇವಾಗ ನಾನು ಒಲೆನ ಹಚ್ಕೊಂಡಿದ್ದೀನಿ. ಮತ್ತು ನೋಡಿ, ಲೋ ಫ್ಲೇಮಲ್ಲೇ ನಾನು ಸ್ವಲ್ಪ ಸ್ಟಾರ್ಟಿಂಗು ನಾವು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಆಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹಾಲನ್ನ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಹಾಲು ಬಿಸಿ ಆದಮೇಲೆ ನಾನು ಒಂದು ಎರಡು ಸ್ಪೂನಷ್ಟು ನಾನು ನಿಂಬೆ ಹಣ್ಣಿನ ರಸನ ತೊಗೊಂಡು ಇವಾಗ ಹಾಲಿಗೆ ನಾನು ಸೇರಿಸ್ಕೊಂಡು ನೋಡಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಮಿಕ್ಸ್ನ ಮಾಡ್ಕೋತಾ ಇರಬೇಕು. ಹಾಲು ಒಡೆಯೋವರೆಗೂ ನಾವು ಮಿಕ್ಸ್ನ ಮಾಡ್ತಾನೇ ಇರಬೇಕು ಸ್ಪೂನ್ಲೆ. ನೋಡಿ, ನ ಇವಾಗ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾನು ಹಾಲನ್ನ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಹಾಲು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಹಾಲು ಒಡಿತಾ ಇದೆ ನೋಡಿ. ಇವಾಗ ನೋಡಿ, ಹಾಲು ಫುಲ್ ಒಡೆದಿದೆ ಮತ್ತು ಹಾಲು ಕುದಿ ಬರ್ತಾ ಇದೆ ನೋಡಿ. ಹಾಲೆಲ್ಲನೂ ಸ್ವಲ್ಪ ನೋಡಿ ನೀರು ಆಗಿದೆ ಮತ್ತು ಪನ್ನೀರಾಗಿ ಬಿಟ್ಕೊಂಡಿದೆ ನೋಡಿ. ಇವಾಗ ನಾನು ಇನ್ನೊಂದು ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಒಂದು ವೈಟ್ ಬಟ್ಟೆ ತೊಗೊಳ್ಳಿ, ಇಲ್ಲಾಂದರೆ ಕರ್ಚಿಪ್ ಇರುತ್ತಲ್ಲ ವೈಟ್ ಕರ್ಚಿಪು, ಆ ಕರ್ಚಿಪಲ್ಲಿ ನೀವು ಅದನ್ನು ಹಾಕೋಬೋದು. ಹಾಕೊಂಡು ನೀರನ್ನೆಲ್ಲನೂ ಸೋಸ್ಕೋಬೇಕು. ನೋಡಿ, ನೀರೆಲ್ಲನೂ ಸೋಸ್ಕೊಂಡು ಲಾಸ್ಟಲ್ಲಿ ಪನ್ನೀರ್ ಉಳಿದಿರುತ್ತಲ್ಲ, ಅದಕ್ಕೆ ನೀವು ಒಂದು ಗ್ಲಾಸ್ನಷ್ಟು ತಣ್ಣೀರನ್ನ ಹಾಕಿಬಿಟ್ಟು ಅದನ್ನು ಸ್ವಲ್ಪ ನೋಡಿ ತಣ್ಣೀರನ್ನ ಹಾಕೋಬೇಕು. ತಣ್ಣೀರನ್ನ ಹಾಕ್ಕೊಂಡು ನಾವು ಆರಿಸ್ಕೋಬೇಕಾಗತ್ತೆ. ನೋಡಿ, ಆರಿಸ್ಕೊಂಡು ನೀರನ್ನೆಲ್ಲನೂ ಸೋಸ್ಬಿಟ್ಟು ನಾವು ಅದನ್ನು ನಾವು ಚೆನ್ನಾಗಿ ಹಿಂಡಬೇಕು. ನೋಡಿ, ನಾನು ಇವಾಗ ಅದನ್ನೆಲ್ಲನೂ ನಾನು ತೊಗೊಂಡು ಚೆನ್ನಾಗಿ ಹಿಂಡ್ಕೋತಾ ಇದ್ದೀನಿ ನೋಡಿ. ನೋಡಿ, ಚೆನ್ನಾಗಿ ಈ ಥರ ನೀರೆಲ್ಲನೂ ಹೋಗಬೇಕು. ನೀರು ಹೋಗುವವರೆಗೂ ನಾವು ಹಿಂಡ್ಕೋತಾನೇ ಇರಬೇಕು. ನೋಡಿ ನೋಡಿ ನಾನು ನೀರೆಲ್ಲನೂ ಹೋಗುವವರೆಗೂ ನಾನು ಹಿಂಡ್ಕೋತಾ ಇದ್ದೀನಿ. ಇದನ್ನು ನಾವು ಒಂದು ತಾಸಂತೂ ನಾವು ಹಾಗೆ ನಾವು ಕಟ್ಬಿಟ್ಟು ಒಂದು ಏನಾದರೂ ನಾವು ಭಾರ ಇರೋದನ್ನು ಅದ್ರ ಮೇಲೆ ಇಟ್ಬಿಟ್ಟು ಒಂದು ತಾಸಂತೂ ನಾವು ಬಿಡಲೇಬೇಕು. ಇವಾಗ ಅದು ಒಂದು ತಾಸು ಆಗೋವರೆಗೂ ನಾನು ಇವಾಗ ಇನ್ನೊಂದು ಕಡೆ ನಾನು ಏನು ರಸಮಲೈಗೆ ನಾವು ರಬ್ಡಿನ ಮಾಡ್ಕೋಬೇಕಲ್ಲ, ರಬ್ಡಿನ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಇನ್ನೊಂದು ಪ್ಯಾನ್ನ ಇಟ್ಕೊಂಡು ನಾನು ಒಂದು ಲೀಟ್ರ್ ಹಾಲನ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಒಂದು ಅರ್ಧ ಲೀಟ್ರ್ ಹಾಲಲ್ಲೂ ಮಾಡ್ಕೋಬೋದು. ನಾನು ಒಂದು ಲೀಟ್ರಿಗೆ ಒಂದು ಲೀಟ್ರ್ ಹಾಲು ಇನ್ನೂ ಸ್ವಲ್ಪ ಒಂದು ಲೀಟ್ರಿಗೆ ಸ್ವಲ್ಪ ಕಡಿಮೆ ಇದೆ ಹಾಲು, ಅಷ್ಟನ್ನು ಹಾಲನ್ನ ತೊಗೊಂಡು ನಾನು ಕುದಿಸ್ಕೊತಾ ಇದ್ದೀನಿ ನೋಡಿ. ಕುದಿಸ್ಕೊಂಡು ಇವಾಗ ನಾನು ಅದಕ್ಕೆ ಏಲಕ್ಕಿ ಪೌಡ್ರ್ ಇರುತ್ತಲ್ಲ, ಏಲಕ್ಕಿ ಪೌಡ್ರನ್ನ ಮಾಡಿಕೊಂಡು ನಾನು ಇವಾಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಏಲಕ್ಕಿ ಪೌಡ್ರ್ ಹಾಕಿಬಿಟ್ಟು ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ನ ಮಾಡ್ಕೋಬೇಕು. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ನಾವು ಹಾಲನ್ನ ಕುದಿಸ್ಕೋಬೇಕು. ನೋಡಿ, ನಾನು ಮೀಡಿಯಮ್ ಫ್ಲೇಮ್ನೇ ಇಟ್ಕೊಂಡು ಹಾಲನ್ನ ನಾನು ಕುದಿಸ್ಕೋತಾ ಇದ್ದೀನಿ. ಇವಾಗ ನೋಡಿ, ನಾನು ಗೋಡಂಬಿ ಮತ್ತು ಬಾದಾಮಿನ ನಾನು ಪೌಡ್ರ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇದು ಪೌಡ್ರ್ ಮಾಡಿಬಿಟ್ಟು ಹಾಕೊಳ್ಳೋದ್ರಿಂದ ಏನು ರಸಮಲೈ ತುಂಬಾ ರುಚಿಯಾಗಿರುತ್ತೆ. ನೀವು ಡ್ರೈ ಫ್ರೂಟ್ಸು ಯಾವುದು ಪಿಸ್ತಾ ಇದ್ದರೆ ಪಿಸ್ತಾನು ನೀವು ಸ್ವಲ್ಪ ತರಿ ತರಿಯಾಗಿ ನೀವು ರುಬ್ಕೊಂಡು ಹಾಕೋಬೋದು. ಇವಾಗ ನೋಡಿ, ನಾನು ಫುಡ್ ಕಲರ್ನ ಹಾಕೋತಾ ಇದ್ದೀನಿ, ಆರೆಂಜ್ ಫುಡ್ ಕಲರ್ನ ಹಾಕೋತಾ ಇದ್ದೀನಿ. ಬೇಕಾದರೆ ನೀವು ಫುಡ್ ಕಲರ್ ಇಲ್ಲ ಅಂದರೆ ಕೇಸರಿ ಇರುತ್ತಲ್ಲ, ಆ ಕೇಸರಿನ ಹಾಲಿನಲ್ಲಿ ಸ್ವಲ್ಪ ನೆನೆಸ್ಬಿಟ್ಟು ಹಾಕೋಬೋದು. ಅದನ್ನು ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಕೇಸರಿ ಇಲ್ಲದೆ ಇರುವ ಇಲ್ಲ ಅಂದರೆ ಸ್ವಲ್ಪ ಫುಡ್ ಕಲರ್ ಇರುತ್ತಲ್ಲ ಆರೆಂಜದು, ಅದನ್ನು ಹಾಕ್ಕೊಂಡಿದ್ದೀನಿ ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಕಲರ್ ಬಂದಿದೆ. ಇನ್ನು ನಾವು ಕುದಿ ಹೇಗೆ ಕುದಿಯುತ್ತಲ್ಲ ಹಾಲು, ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಹೋಗುತ್ತೆ, ಆವಾಗ ನಾವು ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಹಾಲು ಸ್ವಲ್ಪ ಅರ್ಧದಷ್ಟು ಕಡಿಮೆ ಆಗಬೇಕು. ಅದು ಅಲ್ಲಿವರೆಗೂ ನಾವು ಮೀಡಿಯಮ್ ಫ್ಲೇಮಲ್ಲೇ ನಾವು ಹಾಲನ್ನ ಕುದಿಸ್ಕೋತಾನೆ ಇರಬೇಕು. ನೋಡಿ, ಸ್ವಲ್ಪ ಸೈಡಲ್ಲಿ ಕೆನೆಯದು ಬರ್ತಾ ಇರುತ್ತಲ್ಲ, ಅದನ್ನು ಸೈಡಲ್ಲಿ ಸರಿಸ್ಬಿಟ್ಟು ನಾವು ಹಾಗೆ ಕುದಿಸ್ತಾನೆ ಇರಬೇಕು. ಹಾಲನ್ನ ಸ್ಪೂನ್ಲೆ ನಾವು ತಿರುಗಿಸ್ತಾನೆ ಇರಬೇಕು. ಇವಾಗ ನೋಡಿ, ನಾನು ಅರ್ಧ ಬಟ್ಲಷ್ಟು ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ನೋಡಿ, ನೀವು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಸಕ್ಕರೆನ ಹಾಕೋಬೋದು. ನಾನು ಅರ್ಧ ಕಪ್ನಷ್ಟು ಅಷ್ಟು ಮಾತ್ರ ನಾನು ಸಕ್ಕರೆನ ಹಾಕ್ಕೊಂಡು ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲನೂ ನಾವು ಸಕ್ಕರೆ ಕರಗುವವರೆಗೂ ನಾವು ಸ್ಪೂನ್ನ ನಾವು ತಿರುಗಿಸ್ತಾನೆ ಇರಬೇಕು. ನೋಡಿ, ಹಾಲು ಇವಾಗ ನೋಡ್ತಾ ಇರ್ಬೋದು ಕಡಿಮೆ ಆಗಿದೆ ಅಂತ, ಫುಲ್ಲು ಅರ್ಧ ಬಂದಿದೆ. ಇವಾಗ ನಾನು ಫುಲ್ಲು ಪ್ಯಾನ್ ಫುಲ್ಲು ಇತ್ತದು ಹಾಲು, ಇವಾಗ ಫುಲ್ ಅರ್ಧ ಬಂದಿದೆ. ಇವಾಗ ನೋಡಿ, ಅದು ರಬಡಿ ರೆಡಿ ಆಗಿದೆ. ನಾನು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ನಾನು ಇನ್ನೊಂದು ಪಾತ್ರೆನ ತಗೊಂಡು ಒಂದು ಕಪ್ನಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಸಕ್ಕರೆಗೆ ನಾಲ್ಕು ಕಪ್ನಷ್ಟು ನಾನು ನೀರನ್ನ ಹಾಕೋತಾ ಇದ್ದೀನಿ. ನೀರನ್ನ ನಾವು ಜಾಸ್ತಿನೇ ಹಾಕಲೇಬೇಕು, ಯಾಕಂದರೆ ನಾವು ಸಕ್ಕರೆನ ಪಾಕನ ಮಾಡ್ಕೋತಾ ಇದ್ವಿ, ತುಂಬಾ ತೆಳುವಾಗಿ ಪಾಕ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಒಂದು ಏನು ಸಕ್ಕರೆ ಪಾಕನ, ಸಕ್ಕರೆ ಪಾಕ ಅಂದರೆ ಇದು ತುಂಬಾ ತೆಳುವಾಗಿರಬೇಕು. ಸಕ್ಕರೆ ಸಕ್ಕರೆ ಒಂದು ಗ್ಲಾಸ್ ಹಾಕಿ ಒಂದು ಕಪ್ ಹಾಕಿದರೆ ನಾಲ್ಕು ಗ್ಲಾಸ್ನಷ್ಟು ನಾವು ನೀರನ್ನ ಹಾಕ್ಕೊಂಡು ಸಕ್ಕರೆನ ಕರಗೋವರೆಗೂ ನಾವು ಇಟ್ಕೋತಾ ಇದ್ದೀನಿ ಒಲೆ ಮೇಲೆ. ಅದು ಕರಗೋವರೆಗೂ ನಾನು ಇವಾಗ ಇವಾಗ ಏನು ನಾನು ಪನ್ನೀರನ್ನ ನಾನು ಕಟ್ಬಿಟ್ಟು ಇಟ್ಕೊಂಡಿದ್ನಲ್ಲ ಒನ್ ಅವರು, ಅದನ್ನು ಇವಾಗ ನೋಡಿ ಒನ್ ಅವರ್ ಆಗಿದೆ. ಇವಾಗ ಇನ್ನೊಂದು ಪ್ಲೇಟ್ಗೆ ನಾನು ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಾನು ಕಲಿಸ್ಕೋತಾ ಇದ್ದೀನಿ. ನೋಡಿ, ನಾವು ಪನ್ನೀರನ್ನ ಎಷ್ಟು ಚೆನ್ನಾಗಿ ನಾವು ನಾದ್ಕೋತೀವಲ್ಲ ಅಷ್ಟು ಚೆನ್ನಾಗಿ ರಸಮಲೈ ಬರುತ್ತೆ. ನೋಡಿ, ಇವಾಗ ಪನ್ನೀರನ್ನ ಎಲ್ಲನೂ ನಾನು ಬಿಡಿಸ್ಕೊಂಡು ಚೆನ್ನಾಗಿ ನಾದ್ಕೋತೀನಿ. ಕೈಲೇ ತಗೋ ಕೈಲೇ ನಾವು ನೋಡಿ ಈ ಆ ಪೋರ್ಷನ್ನ ಕೈನ ಪೋರ್ಷನ್ನ ತೊಗೊಂಡು ನಾವು ನಾದ್ಕೋಬೇಕು ಚೆನ್ನಾಗಿ. ಇವಾಗ ನಾನು ಅದಕ್ಕೆ ಒಂದು ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಒಂದು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ನಾವು ಕಾರ್ನ್ಫ್ಲೋರ್ನ ಹಾಕೋಬೇಕು. ಅದಕ್ಕಿಂತ ಜಾಸ್ತಿ ನೀವು ಕಾರ್ನ್ಫ್ಲೋರ್ನ ನೀವು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲ ಅಂದರೆ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಎರಡು ಸ್ಪೂನಷ್ಟು ನೀವು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋಬೋದು ಹಿಟ್ಟನ್ನ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಪೋರ್ಷನ್ಲೇ ನಾವು ಕೈಯಿಂದ ನಾವು ಅದನ್ನು ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ. ನೋಡಿ, ಈ ಥರ ನಾವು ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನಾವು ಚೆನ್ನಾಗಿ ಪನ್ನೀರನ್ನ ನಾವು ನಾದ್ಕೋತೀವಿ ಅಲ್ಲ, ಅಷ್ಟು ಚೆನ್ನಾಗಿ ರಸಮಲೈ ಆಗುತ್ತೆ. ಇಲ್ಲಾಂದರೆ ನೀರು ನೀರಲ್ಲೇ ಹಾಕಿದ ಕೂಡಲೇ ಅದು ರಸಮಲೈ ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ನಾನು ಪನ್ನೀರನ್ನ ತುಂಬಾ ಚೆನ್ನಾಗಿ ನಾವು ನಾದ್ಕೋಬೇಕು, ತುಂಬಾ ಸಾಫ್ಟಾಗಿ ನಾದ್ಕೋಬೇಕು. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಎಲ್ಲನೂ ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಾದ್ಕೊಂಡು ಇವಾಗ ನೋಡಿ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಈ ಥರ ಹಿಟ್ಟು ಬಂದಿರಬೇಕು. ಇವಾಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತೊಗೊಂಡು ಇವಾಗ ರೌಂಡ್ ಶೇಪಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ರಸಮಲೈ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ಲೇ ನಾನು ಮಾಡಿಕೊಂಡು ಎಲ್ಲನೂ ನಾನು ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರ ನಾವು ಮಾಡ್ಕೋಬೇಕು. ನೋಡಿ, ಇಷ್ಟು ಚೆನ್ನಾಗಿ ರಸಮಲೈನ ನಾವು ಮಾಡ್ಕೋಬೇಕು. ನೋಡಿ, ಅದು ಎಷ್ಟು ಆಯಿಲು ಬಿಟ್ಕೊಂಡಿದೆ ಅಂತ. ಇಷ್ಟು ಚೆನ್ನಾಗಿ ಹಿಟ್ಟನ್ನ ನಾವು ನಾದ್ಕೊಂಡಿರಬೇಕು. ಮತ್ತು ನೋಡಿ, ನಾನು ಎಲ್ಲನೂ ರಸಮಲೈ ನಿಮಗೆ ಯಾವ ಸೈಜ್ ಬೇಕು ನೋಡಿಕೊಂಡು ನೀವು ರಸಮಲೈನ ಮಾಡ್ಕೋಬೋದು. ನೋಡಿ, ನಾನು ಇಷ್ಟು ಸ ಚಿಕ್ಕ ಚಿಕ್ಕದಾಗಿ ನಾನು ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ದೊಡ್ಡ ಗಾತ್ರದಲ್ಲಿ ನೀವು ರಸಮಲೈನ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಇವಾಗ ನೋಡಿ, ನೀರೆಲ್ಲನೂ ಸಕ್ಕರೆ ಎಲ್ಲ ಕರಗೋ ಕರಗಿದೆ ಮತ್ತು ನೀರನ್ನು ಕುದೀತಾ ಇದೆ. ಇವಾಗ ನಾವು ನೀರು ಕುದಿಯುವಾಗ ನಾವು ಅದನ್ನು ಏನು ಪನ್ನೀರನ್ನ ನಾವು ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇವಾಗ ಹಾಕೋತಾ ಇದ್ದೀನಿ. ನೋಡಿ, ನಾನೆಲ್ಲ ರಸಮಲೈನ ಹಾಕೋತಾ ಇದ್ದೀನಿ ಅದರಲ್ಲಿ. ನೋಡಿ, ಪನ್ನೀರ್ ಉಂಡೆಗಳನ್ನೆಲ್ಲನೂ ನಾನು ಹಾಕ್ಕೊಂಡು ಇವಾಗ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಕುದಿಸ್ಕೋತಾ ಇದ್ದೀನಿ. ಒಂದು ಹತ್ತು ನಿಮಿಷ ಆದರೂ ನಾವು ಇದರಲ್ಲಿ ನಾವು ಬಾಯ್ಲ್ನ ಮಾಡ್ಕೋಬೇಕು. ನೋಡಿ, ಹತ್ತು ನಿಮಿಷ ಆದರೂ ನಾನು ಇದರಲ್ಲಿ ಬಾಯ್ಲ್ನ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅದು ಕುದಿಯುವವರೆಗೂ ನಾನು ಬಿಡಬೇಕು. ಕುದ್ದ ಮೇಲೆ ಅದನ್ನು ನಾನು ನೋಡಿ ಇವಾಗ ಎಲ್ಲನೂ ಆಗಿದೆ ಅದು. ನೋಡಿ, ಕುದ್ಕೊಂಡಿದೆ. ಇವಾಗ ಅದು ವಿಡಿಯೋನ ಸ್ವಲ್ಪ ಸ್ಕಿಪ್ ಆಗಿದೆ. ಅದನ್ನು ಇವಾಗ ಎಲ್ಲನೂ ಕುದಿಸ್ಬಿಟ್ಟು ನಾನು ತಣ್ಣೀರಲ್ಲಿ ಹಾಕಿಬಿಟ್ಟು ನಾನು ಇವಾಗ ತೊಗೊಂಡು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೊಂದು ಬೌಲಲ್ಲಿ ನೋಡಿ, ನಾವು ತಣ್ಣೀರಲ್ಲಿ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಹಿಂಡಿಬಿಟ್ಟು ಇವಾಗ ಇದಕ್ಕೆ ನಾನು ಹಾಕ್ಕೊಂಡು ನೋಡಿ ಎಲ್ಲನೂ ನಾನು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇವಾಗ ಮೇಲ್ಗಡೆ ನಾನು ಏನು ರಸಮಲೈ ರಬ್ಡಿನ ಮಾಡ್ಕೊಂಡಿದ್ನಲ್ಲ, ಆ ರಬ್ಡಿನ ಇವಾಗ ಹಾಕೋತಾ ಇದ್ದೀನಿ. ನೋಡಿ ನೋಡಿ ಎಲ್ಲನೂ ನಾನು ಏನು ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ರಬ್ಡಿ, ಅದನ್ನೆಲ್ಲನೂ ರಸಮಲೈ ಮೇಲೆ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲ ನೀವೇ ನೋಡ್ತಾ ಇರ್ಬೋದು ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ರುಚಿಯಾಗಿರುತ್ತೆ ಇದು. ತುಂಬಾ ಮಕ್ಕಳಿಗೆ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಾಗತ್ತೆ. ಮತ್ತು ನೋಡಿ, ನಾನು ಈ ಸೈಜಲ್ಲಿ ಮಾಡ್ಕೊಂಡು, ನೀವು ಬೇಕಾದರೆ ದೊಡ್ಡ ಸೈಜಲ್ಲಿ ಮಾಡ್ಕೋಬೋದು, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇನ್ನೊಂದು ಬೌಲಲ್ಲಿ ನೋಡಿ ಎರಡು ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ.
ರಸಮಲೈದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾನು ಫುಡ್ ಕಲರ್ ಹಾಕಿದ್ದೀನಿ, ನೀವು ಬೇಕಾದರೆ ಕೇಸರಿ ಬೇಕಾದರೂ ಹಾಕೋಬೋದು. ನೋಡಿ, ನಾನಿವಾಗ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮತ್ತು ತುಂಬಾ ಸ್ಪಾಂಜಿಯಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಅಷ್ಟು ಚೆನ್ನಾಗಿ ಅಷ್ಟು ಸಾಫ್ಟಾಗಿ ಬಂದಿದೆ. ಇದು ಒಂದು ಸತಿ ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅಷ್ಟು ರುಚಿ ಚೆನ್ನಾಗಿರುತ್ತೆ. ತುಂಬಾ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.